ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಹಿಂದೆಲ್ಲ ಹೇಗಿತ್ತು ಅಂದ್ರೆ ಕಷ್ಟಾನೋ ಸುಖಾನೋ ಗಂಡನ್ ಜೊತೆಗೆ ಬದುಕಬೇಕು, ಜೀವನದಲ್ಲಿ ಎಂತಹದ್ದೇ ಅಡೆತಡೆ ಬಂದ್ರು ಏನೇ ನೋವಿದ್ರು ಅತ್ತೆ ಮನೆಯಲ್ಲೇ ಬದುಕು ನಡೆಸಬೇಕು ಅನ್ನೋರಿದ್ರು. ಈಗಲೂ ಇಂಥ ಮನಸ್ಥಿತಿಯ ಹಲವರಿದ್ದಾರೆ ಬಿಡಿ. ಯಾಕಂದ್ರೆ ಈಗಲೂ ಅದೆಷ್ಟೋ ಹೆಣ್ಣು ಮಕ್ಕಳು ಬದುಕಲ್ಲಿ ಖುಷಿಯನ್ನೇ ಕಾಣದಂತೆ ಬದುಕುವವರಿದ್ದಾರೆ. ಗಂಡಂದಿರಿಗೆ ಎದುರು ಮಾತನಾಡದೆ, ತಮ್ಮ ನೋವು ನಲಿವನ್ನ ಹಂಚ್ಕೊಳ್ಳದೆ ಗಂಡನ ಭಯದಲ್ಲೇ ಬದುಕುವವರಿದ್ದಾರೆ. ಮಕ್ಕಳು ಮರಿ ಅಂದ್ಮೇಲೆ ನಮ್ ಬದುಕೇ ಮುಗಿದೋಯ್ತು ಅಂತ ಜೀವನ ನಡೆಸೋ ಹೆಣ್ಮಕ್ಳು ಸಹ ಅದೆಷ್ಟೋ ಮಂದಿ ಇದ್ದಾರೆ. ಆದ್ರೆ ಅಂತವರಿಗೆಲ್ಲ ಈ ಕಷ್ಟದ ಕೂಪದಿಂದ ಹೊರಬರೋದ್ ಹೇಗೆ, ಸ್ವತಂತ್ರ ಬದುಕು ಕಟ್ಕೊಳ್ಳೋದ್ ಹೇಗೆ ಅನ್ನೋದೇ ಗೊತ್ತಿರಲ್ಲ. ಈಗೀಗೆಲ್ಲ ಸಿಕ್ಕಾಪಟ್ಟೆ ಬದಲಾಗಿದೆ. ಹೆಣ್ಮಕ್ಳು ಕೂಡ ಸ್ವತಂತ್ರವಾಗಿ ಬದುಕೋದನ್ನ ಕಲಿತಿದ್ದಾರೆ. ಬದುಕು ಅನ್ನೋದು ನಿಮ್ಮಿಷ್ಟ, ಯಾರ ಹಂಗೂ ಇಲ್ಲದೆಯೂ ಬದುಕಬಲ್ಲೆವು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದಾರೆ. ಈ ಬಾರಿ ಬಿಗ್ ಬಾಸ್ಗೆ ಬಂದ ಇಬ್ರು ಹೆಣ್ಮಕ್ಳು ಗಂಡಂದಿರಿಂದ ದೂರ ಆದವರು. ಒಬ್ರು ನಟಿ ಕಮ್ ಹೋರಾಟಗಾರ್ತಿ ಅಶ್ವಿನಿ ಗೌಡ, ಇನ್ನೊಬ್ರು ನಟಿ ಕಮ್ ನಿರೂಪಕಿ ಜಾಹ್ನವಿ. ಅಶ್ವಿನಿ ಗೌಡ ಬದುಕಲ್ಲಿ ಗಂಡನ ಕಾಟ ಇರ್ಲಿಲ್ಲ, ಅತ್ತೆ ಮಾವನ ಕಿರಿಕಿರಿಯೂ ಇರ್ಲಿಲ್ಲ. ಅಶ್ವಿನಿ ಗೌಡ ಅವರೇ ತಮ್ಮ ಗಂಡನ ಬಗ್ಗೆ ಮುಕ್ತ ಕಂಠದಿಂದ ಹೊಗಳಿದ್ದೀರೆ. ಡಿವೋರ್ಸ್ ಆಗಿ ಇಷ್ಟು ವರ್ಷ ಆದ್ರೂ ಇವತ್ತಿಗೂ ಕೂಡ ತಮ್ಮ ಮಾಜಿ ಗಂಡನ ಬಗ್ಗೆ ಒಂದೇ ಒಂದು ಬೇಸರದ ಮಾತನಾಡಿಲ್ಲ. ಅವ್ರು ತುಂಬಾ ಒಳ್ಳೆಯವರು ಅಂತಾನೆ ಹೇಳಿದ್ದಾರೆ. ಇನ್ನು ಜಾಹ್ನವಿ ವಿಷಯದಲ್ಲಿ ಹಾಗಲ್ಲ. ಗಂಡನ ಕಾಟ ತಾಳಲಾರದೆ ಗಂಡ ಅನ್ಸ್ಕೊಂಡವ ಮತ್ತೊಂದು ಹೆಣ್ಣಿನ ಸಹವಾಸ ಮಾಡ್ದ ಅನ್ನೋದು ಗೊತ್ತಾಗಿ ಡಿವೋರ್ಸ್ ತಗೊಂಡೆ ಅಂದಿದ್ದಾರೆ. ಹೀಗಾಗಿ ಜಾಹ್ನವಿಯ ಡಿವೋರ್ಸ್ ಹಿಂದೆ ನೋವಿನ ಕಥೆ ಇದೆ ಅನ್ನೋದು ಎಲ್ರಿಗೂ ಗೊತ್ತು. ಮೊನ್ನೆ ಮೊನ್ನೆಯ ಬಿಗ್ ಬಾಸ್ ಎಪಿಸೋಡ್ ನಲ್ಲಿ ಜಾಹ್ನವಿ ಒಂದು ಮಾತು ಹೇಳ್ತಾರೆ, ನನ್ನ ಗಂಡ ನನ್ ಜೊತೆ ಇದ್ದಾಗಲೇ ಇನ್ನೊಂದು ಮದುವೆಯಾಗಿದ್ದ ಅಂತ, ನನ್ನ ಸ್ನೇಹಿತೆಯನ್ನೇ ನನ್ನ ಗಂಡ ಮದುವೆಯಾಗಿದ್ದು ಅಂತಾನೂ ಹೇಳಿದ್ದಾರೆ. ಹೀಗಾಗಿ ಗಂಡನಿಂದ ಆದ ನೋವನ್ನ ತಾಳಲಾರದೆ ಈ ಮದುವೆ ಅನ್ನೋ ಬಂಧದಿಂದ ಹೊರಬಂದೆ ಅನ್ನೋದನ್ನ ಸ್ವತಃ ಜಾಹ್ನವಿಯವರೇ ಹೇಳ್ಕೊಂಡಿದ್ದಾರೆ. ಆದ್ರೆ ಅಶ್ವಿನಿ ಗೌಡ ಅವರ ಸಂಸಾರದ ಬದುಕು ಮುರಿದು ಬಿದ್ದಿದ್ಯಾಕೆ ಅನ್ನೋದು ಮಾತ್ರ ಬಹುತೇಕರಿಗೆ ಗೊತ್ತಿಲ್ಲ. ಹದಿನೇಳು ವರ್ಷಕ್ಕೆ ಮದುವೆ, ಹತ್ತೊಂಬತ್ತು ವರ್ಷಕ್ಕೆ ಮಗು ಹುಟ್ಟಿತು. ಹಾಗೂ ನೋಡಿದ್ರೆ ಅಶ್ವಿನಿ ಗೌಡ ಅವರದ್ದು ಕೂಡ ಬಾಲ್ಯ ವಿವಾಹವೇ. ಯಾಕಂದ್ರೆ ಹೆಣ್ಣು ಮಕ್ಕಳ ಮದುವೆ ವಯಸ್ಸು ಹದಿನೆಂಟು. ಆದ್ರೆ ಅಶ್ವಿನಿಯವರಿಗೆ ಮದುವೆ ಆಗಿದ್ದು ಇಂದು ನಿನ್ನೆಯ ಕಥೆಯಲ್ಲ ಬಿಡಿ, ಸುಮಾರು ಇಪ್ಪತ್ತು ವರ್ಷದ ಹಳೆ ಕಥೆ. ಅಶ್ವಿನಿ ಗೌಡ ಗಂಡನಿಂದ ದೂರ ಆಗಿದ್ಯಾಕೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್. ಆತ್ಮೀಯರೇ, ಸದ್ಯ ಅಶ್ವಿನಿ ಗೌಡ ಅವರ ಮನೆಯಲ್ಲಿರೋದು ಮೂರೇ ಮೂರು ಜನ. ಅಶ್ವಿನಿ ಗೌಡ ಹಾಗೂ ಅಶ್ವಿನಿ ಗೌಡ ಅವರ ಮಗ ಹಾಗೂ ಅಮ್ಮ. ಅಶ್ವಿನಿ ಅವರ ಅಪ್ಪ ತೀರ್ಕೊಂಡು ಒಂದೂವರೆ ವರ್ಷ ಆಯ್ತು. ಹೆಣ್ಣು ಮಗಳು ಅಂದ್ರೆ ಅಶ್ವಿನಿಗೆ ತುಂಬಾ ಇಷ್ಟ.
ಆದ್ರೆ ಹುಟ್ಟಿದ್ದು ಮಗ. ಮಗ ಹುಟ್ಟಿದ ಕೆಲವೇ ವರ್ಷಕ್ಕೆ ಗಂಡನಿಂದ ದೂರ ಆಗ್ತಾರೆ. ಬಿಗ್ ಬಾಸ್ ಮನೆಯಲ್ಲಿರೋ ಅಶ್ವಿನಿ ಗೌಡ ಅಲ್ಲೂ ಕೂಡ ತಮ್ಮ ಮಾಜಿ ಗಂಡನ ಬಗ್ಗೆ ಎಳ್ಳಷ್ಟು ಬೇಸರದ ಮಾತನಾಡಿಲ್ಲ. ಒಬ್ರ ಮೇಲೊಬ್ರು ದೂರುವಂತ ಕೆಲಸ ಮಾಡಿಲ್ಲ. ಯಾವ ವ್ಯಕ್ತಿಗಳು ಕೆಟ್ಟವರಲ್ಲ, ನನ್ನ ಗಂಡ ತುಂಬಾನೇ ಒಳ್ಳೆ ವ್ಯಕ್ತಿ ಆಗಿದ್ರು, ಒಳ್ಳೆ ಕುಟುಂಬ ಎಲ್ಲವೂ ಸರಿ ಇತ್ತು. ನನ್ನ ಮಗನಿಗೆ ಒಳ್ಳೆ ತಂದೆಯೂ ಆಗಿದ್ರು. ಆದ್ರೆ ಕೆಲವೊಮ್ಮೆ ನಮ್ಮ ನಮ್ಮ ನಡುವೆ ಆಗೋ ಮನಸ್ತಾಪಗಳು ಸಂಬಂಧದ ನಡುವೆ ಬಿರುಕು ಉಂಟು ಮಾಡುತ್ತೆ. ಇದೇ ಕಾರಣದಿಂದಲೇ ದೂರ ಆಗಿದ್ದು ಅಂದಿದ್ದಾರೆ. ಅಶ್ವಿನಿ ಗೌಡ ಅವರು ಇನ್ನೂ ಒಂದು ಮಾತು ಹೇಳಿದ್ದಾರೆ. ಡಿವೋರ್ಸ್ ಆಗಿದ್ದೇ ದೊಡ್ಡ ವಿಷಯ ಅಂತಲ್ಲ, ಇದೇ ಹಲವರಿಗೆ ಸಂದೇಶ ಅಂತಾನು. ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಆಗ್ತಾ ಇಲ್ಲ ಅಂದಾಗ ಗೌರವಯುತವಾಗಿ ಆ ವ್ಯಕ್ತಿಯನ್ನ ನೀವು ಗೌರವಿಸುತ್ತಾ ಆ ಕುಟುಂಬವನ್ನು ಗೌರವಿಸುತ್ತಾ ದೂರ ಬದುಕೋದು ಉತ್ತಮ. ನಮಗೂ ಒಬ್ಬ ಮಗ ಇದ್ದಾನೆ, ಅವನ ಭವಿಷ್ಯ ನಮಗ್ ತುಂಬಾ ಮುಖ್ಯ. ಹಾಗಾಗಿ ನಮ್ಮ ಮಗನಿಗೆ ಕೆಟ್ಟ ಪರಿಸರದಲ್ಲಿ ಬೆಳೆಯೋದಕ್ಕೆ ಇಷ್ಟ ಇರ್ಲಿಲ್ಲ. ಇದೇ ಕಾರಣಕ್ಕೆ ನೀವು ನಿಮ್ಮ ಲೈಫ್ ನೋಡ್ಕೊಳ್ಳಿ, ನಾನು ನನ್ನ ಲೈಫ್ ನೋಡ್ಕೊಳ್ತೀನಿ ಅಂತ ದೂರ ಆದ್ವಿ. ಇವತ್ತಿಗೂ ಅವರ ಕುಟುಂಬದವರಾಗ್ಲಿ ಅವರಾಗ್ಲಿ ಯಾವತ್ತೂ ನನ್ನ ಬಗ್ಗೆ ಕೆಟ್ಟದಾಗಿ ಎಲ್ಲಿಯೂ ಮಾತನಾಡಿಲ್ಲ, ನಾನು ಮಾತನಾಡಿಲ್ಲ ಅಂದಿದ್ದಾರೆ. ಆತ್ಮೀಯರೇ, ಅಶ್ವಿನಿ ಗೌಡ ಮದುವೆಯಾದಾಗ ಇನ್ನೂ ಪ್ರಾಬಲ್ಯಕ್ಕೆ ಬಂದಿರ್ಲಿಲ್ಲ. ಮದುವೆ ಅಂದ್ರೇನು, ಈ ಸಂಸಾರ ಅಂದ್ರೇನು ಅನ್ನೋದೇ ಗೊತ್ತಿರ್ಲಿಲ್ಲ. ಹುಡುಗನನ್ನ ತೋರ್ಸಿದ್ರು, ಮದುವೆ ಮಾಡಿ ಬಿಟ್ರು ಅಷ್ಟೇ. ಹದಿನೇಳು ವರ್ಷ ಅಂದ್ರೆ ಫಸ್ಟ್ ಪಿ ಯು ಸಿ ಓದೋ ಟೈಮ್ ಅನ್ಸುತ್ತೆ. ಅಷ್ಟು ಚಿಕ್ಕ ವಯಸ್ಸಲ್ಲಿ ಈ ಸಂಸಾರದ ಜವಾಬ್ದಾರಿಯನ್ನ ಅದ್ಹೇಗ್ ನಿಭಾಯಿಸಿರ್ಬೇಕು. ಮದುವೆಯಾದ ಎರಡೇ ವರ್ಷಕ್ಕೆ ಅಂದ್ರೆ ಹತ್ತೊಂಬತ್ತು ವರ್ಷಕ್ಕೆ ಮಗ ಹುಟ್ಟದ. ಆಮೇಲೆಯೂ ಒಂದಿಷ್ಟು ವರ್ಷ ದಾಂಪತ್ಯದ ಬದುಕಲ್ಲೇ ಇದ್ರು. ಆಮೇಲೆ ಹೊಂದಾಣಿಕೆ ಆಗ್ತಾ ಇಲ್ಲ ಅಂತ ದೂರ ಆದ್ರು. ಇವತ್ತು ನಟಿಯಾಗಿ, ಕನ್ನಡ ಪರ ಹೋರಾಟಗಾರ್ತಿಯಾಗಿ ಅಶ್ವಿನಿ ಗುರುತಿಸಿಕೊಂಡಿದ್ದಾರೆ. ಟಿ ಎನ್ ಸೀತಾರಾಮ್ ನಿರ್ದೇಶನದ ಮಹಾಪರ್ವ ಸೀರಿಯಲ್ ಅಶ್ವಿನಿ ಅವರಿಗೆ ದೊಡ್ಡ ಹೆಸರು ತಂದುಕೊಟ್ಟಿತ್ತು. ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಸೀರಿಯಲ್ಗಳಲ್ಲಿ ನಟಿಸಿರೋ ಅಶ್ವಿನಿ ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅಶ್ವಿನಿ ಅವರ ಪಾಲಿಗೆ ಸಿನಿಮಾ ಅಂತ ಬಂದ್ರೆ ಇವತ್ತಿಗೂ ನೆನಪಾಗೋದು ರಾಜಾ ಹುಲಿ ಸಿನಿಮಾದಲ್ಲಿನ ಅತ್ತೆ ಮಗಳ ಪಾತ್ರ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.